ಇನ್ನು ಯತ್ನಾಳ್ ಮತ್ತು ಯತ್ನಾಳ್ ಟೀಮ್ನ ಬಾಯಿ ಮುಚ್ಚೋಕ್ಕಾಗಲ್ಲ ಅನ್ನುವಂಥದ್ದು ಗೊತ್ತಿರುವಂಥ ಸಂಗತಿ. ನೀವು ಯಾರು ಎಷ್ಟೇ ಕರೆದು ಏನೇ ಬುದ್ಧಿವಾದ ಹೇಳಿದರೂ ಕೂಡ ಯತ್ನಾಳ್ ನಾನು ಹಿಂಗೇ ಇರೋದು ಅನ್ನೋದನ್ನು ಪದೇ ಪದೇ ಸಾಬೀತು ಮಾಡ್ತಾ ಇದ್ದಾರೆ. ಇನ್ನು ಇದೇನು ಇದು ಬಗೆಹರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಹೀಗಾಗಿನೇ ಈ ಹೊಸ ವರ್ಷಕ್ಕೇ ಇವರು ಹೋಗಿ, ವಿಜಯೇಂದ್ರ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಈಗ ಹೇಗಾದರೂ ಮಾಡಿ ಇವರಿಗೆ ಮೂಗುದಾಣ ಹಾಕಬೇಕು, ಮೂಗುದಾರ ಹಾಕಬೇಕು, ಅದಕ್ಕೋಸ್ಕರ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಹೀಗಾಗಿ ಅದರ ಮೊದಲ ಪ್ರಯತ್ನ ನಿನ್ನೆ ಹೋಗಿ Amit shah ಅವರನ್ನು ಭೇಟಿ ಮಾಡಿ ವಿಶ್ ಮಾಡಿದ್ದಲ್ದನೇ ಈ ರೀತಿ ಎಲ್ಲವೂ ಕೂಡ ನಡೀತಾ ಇದೆ. ಇದು ಜನರಿಗೆ ತಪ್ಪು ಸಂದೇಶವನ್ನು ರವಾನಿಸುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳಿ ಬಂದಿದ್ದಾರೆ. ನಾನು ಅದನ್ನು ನೋಡ್ಕೋತೀನಿ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದಾರಂತೆ. ಇದು ಒಂದು ಕಡೆಗೆ. ಇನ್ನು ಜೊತೆಗೆ ಒಂದು ವರ್ಷದ ರಿಪೋರ್ಟ್ ಕಾರ್ಡನ್ನು ಕೂಡ ವಿಜಯೇಂದ್ರ ಮುಂದಿಟ್ಟಿದ್ದಾರೆ. ಈ ವರ್ಷದಲ್ಲಿ ಏನೇನು ಆಗಿದೆ ಒಂದು ವರ್ಷದ ಅವಧಿನಲ್ಲಿ, ಅಧ್ಯಕ್ಷ ಗಾದಿಗೇರಿ ಒಂದು ವರ್ಷದ ಅವಧಿನಲ್ಲಿ ಏನೇನು ಕೆಲಸ ಕಾರ್ಯಗಳನ್ನು ನಾನು ಮಾಡಿದ್ದೀನಿ ಅನ್ನೋದನ್ನು ಕೂಡ ವಿಜಯೇಂದ್ರ ಹೇಳಿದ್ದಾರೆ. ಜೊತೆಗೆ ಇಲ್ಲಿರುವಂಥ ಈ ಭಿನ್ನಮತ, ಭಿನ್ನಾಭಿಪ್ರಾಯ ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ಮಾತಾಡಿದ್ದಾರೆ. ಒಂದು ವರ್ಷದಲ್ಲಿ ಎಷ್ಟೆಷ್ಟು ಹೋರಾಟಗಳಾಗಿವೆ, ಯಾವ್ಯಾವ ಇಶ್ಯೂನ ತೆಗೆದುಕೊಂಡಿದ್ವಿ, ಏನೇನು ನಡೆದಿದೆ, ಯಾವುದನ್ನು ಯಾವ ರೀತಿ ಎದುರಿಸಿದ್ದೀವಿ, ಇದೆಲ್ಲವನ್ನೂ ಕೂಡ ವಿಜಯೇಂದ್ರ ಎಲ್ಲ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ Amit shah ಅವರಿಗೆ. Waqf ಹೆಸರಿನಲ್ಲಿ ಈಗ ಪ್ರತ್ಯೇಕ ಹೋರಾಟ ಮಾಡ್ತಾ ಇದ್ದಾರೆ. ಇದು ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ತಪ್ಪು ಸಂದೇಶ ರವಾನಿಸಿಬಿಡುತ್ತೆ ಅಂತ ಕೂಡ ಹೇಳಿದ್ದಾರೆ. ಇದೆಲ್ಲದರ ಜೊತೆಗೆ ಹಿರಿಯ ನಾಯಕ ಯಡಿಯೂರಪ್ಪನವ್ರ ಬಗ್ಗೆ ನಿರಂತರವಾಗಿ ಮಾತಾಡ್ತಾರೆ, ನನ್ನ ಬಗ್ಗೆನೂ ಕೂಡ ನಿರಂತರವಾಗಿ ಮಾತಾಡ್ತಾರೆ. ಈ ರೀತಿ ಆಗಿಬಿಟ್ರೆ ಏನು ಸಂದೇಶ ರವಾನೆ ಆಗುತ್ತೆ ಅಂತ ಕೂಡ ಕೇಳಿದ್ದಾರೆ. ಪ್ರತ್ಯೇಕ ಸಭೆಗಳನ್ನು ಮಾಡೋದ್ರ ಮುಖಾಂತರ ಪಕ್ಷದ ಸಂಘಟನೆಗೆ ಹೊಡೆತ ಬೀಳ್ತಾ ಇದೆ, ನಾವು ತಪ್ಪು ಹೆಜ್ಜೆ ಇಡ್ತಿದ್ದೀವೇನೋ ಅನ್ನುವಂಥ ಸಂದೇಶ ಹೋಗ್ಬಿಡುತ್ತೆ, ದಯವಿಟ್ಟು ಇದನ್ನು ನೀವು ಸರಿ ಮಾಡಬೇಕು. ಇನ್ನು ಬೇಕಾದಷ್ಟು ವಿಷಯಗಳಿದೆ, ನಿಜ ಅದು ಒಂದಾ ಎರಡಾ ಸಂಗತಿಗಳು, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ BJP ವಿಫಲ ಆಗ್ತಾ ಇದೆ, ಯಾವುದೇ ಡೌಟ್ ಇಲ್ಲ. ಯಾಕೆ ಅಂತಂದರೆ ಹೀಗೆ ಒಬ್ಬೊಬ್ಬರು ಒಂದೊಂದೊಂದೊಂದು ದಾರಿ ಹಿಡಿದು ಬಿಟ್ಟರೆ ಗತಿಯೇನು? ಎಲ್ಲರೂ ಸೇರಿ ಒಂದು ಕಡೆಗೆ ಬಾವಿ ತೋಡಿದ್ರೆ ನೀರು ಬರುತ್ತಪ್ಪ, ಇಲ್ಲ 25 ಜನ ಸೇರ್ಕೊಂಡು 25 ಕಡೆಗೆ ನಾವು ಬಾವಿ ತೋಡ್ತೀವಿ ಅಂತಂದರೆ ಗುಂಡಿ ಆಗ್ಬೋದು ಅಷ್ಟನ್ನೇ ಅದು. ಹೀಗಾಗಿ Amit shah ಅವ್ರನ್ನ ಭೇಟಿ ಮಾಡಿ ವಿಜಯೇಂದ್ರ ಹೇಳಿದ್ದಾರೆ, ಹೀಗೆಲ್ಲ ಆಗ್ತಾ ಇದೆ, ದಯವಿಟ್ಟು ನೀವು ಇದಕ್ಕೊಂದು ಬ್ರೇಕ್ ಹಾಕಬೇಕು. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇದೇನೋ ಆಗದು ಹೋಗುವಂಥ ಕೆಲಸ ಅಲ್ಲ ಇದು. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಇದು ಪದೇ ಪದೇ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು ಆಯಿತು, ನೋಡಿ ಒಂದು ಸ್ವಲ್ಪ ದಿವಸದಲ್ಲೇ ಶುಭ ಸುದ್ದಿ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದು ಆಯಿತು, ಬೇರೆ ಬೇರೆ ನಾಯಕರುಗಳು ಮಾತಾಡಿದ್ದು ಆಯಿತು, ಅದಾದಮೇಲೆ ಯತ್ನಾಳ್ ಹೋಗಿದ್ದು ಆಯಿತು, ಬಂದಿದ್ದು ಆಯಿತು, ನಾನೇನು ಕೇಳಿಲ್ಲ ಅನ್ನೋದ್ರ ಮುಖಾಂತರ ಏನೋ ಆಗೇ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಒಂದು ಸಂದೇಶ ರವಾನೆ ಆಗಿದ್ದು. ಇದೆಲ್ಲ ಆದಮೇಲೆ ಇನ್ನೂ ಬಿಟ್ಟಿಲ್ಲ ವಿಜಯೇಂದ್ರ. ವಿಜಯೇಂದ್ರ ಹೋಗಿ ವರ್ಷದ ತಮ್ಮ ಈ ಸಾಧನೆಯ ಕಾರ್ಡ್ ತೋರಿಸೋದ್ರ ಮುಖಾಂತರ ಈ ಪಕ್ಷದಲ್ಲಿ ಏನೇನು ನಡೀತಾ ಇದೆ ಅದೆಲ್ಲದರ ಬಗ್ಗೆನೂ ಕೂಡ ವಿವರಗಳನ್ನು ಕೊಟ್ಟು ಬಂದಿದ್ದಾರೆ. ಮುಂದೇನು ಹರೀಶ್?
ಹೌದು ರಂಗನಾಥ್, ನಿನ್ನೆ ವಿಜಯೇಂದ್ರ ಅವರು Amit shah ಅವರನ್ನ ಭೇಟಿಯಾಗಿ ಒಂದು 25 ನಿಮಿಷಗಳ ಕಾಲ ಮಾತನಾಡಿದ್ದಾರೆ. Amit shah ಅವರ ನಿವಾಸದಲ್ಲೇ ಭೇಟಿಯಾಗಿ ರಾಜ್ಯ ರಾಜಕೀಯದ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ದಾರೆ. ಅದರ ಜೊತೆಗೆ ಪಕ್ಷದಲ್ಲಿ ಆಗ್ತಿರ್ತಕ್ಕಂತಹ ಬೆಳವಣಿಗೆಗಳ ಬಗ್ಗೆ ಕೂಡ Amit shah ಅವರು ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಒಂದ್ ಕಡೆ ಯತ್ನಾಳ್ ಅವರು ನಿರಂತರವಾಗಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ, ಮತ್ತೆ ಕಟುವಾಗಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಮತ್ತೆ ಅವರೊಬ್ಬರೇ ಅಲ್ಲ, ಒಂದು ಗುಂಪನ್ನಾಗಿ ಕಟ್ಟಿಕೊಂಡು ವಿಜಯೇಂದ್ರ ವಿರುದ್ಧ ಸಮರವನ್ನೇ ಸಾರಿರುವಂತಹದ್ದು. Waqf ಹೆಸರಿನಲ್ಲಿ ಒಂದು ಹಂತದ ಸಮರವನ್ನ ಸಾರಿ ಐತಿ. ಎರಡನೇ ಹಂತದ ಸಮರಕ್ಕೂ ಕೂಡ ಈಗ ಯತ್ನಾಳ್ ಅವರು ಈಗ ಸಜ್ಜಾಗ್ತಾ ಇರುವಂತಹದ್ದು. ಈ ಬೆನ್ನಲ್ಲೇ ವಿಜಯೇಂದ್ರ ಅವರು Amit shah ಅವ್ರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಒಂದಷ್ಟು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯತ್ನಾಳ್ ಅವರು ಮತ್ತು ಅವರ ಟೀಮು ಈ ತರದ ಪ್ರತ್ಯೇಕವಾಗಿ ಬಣವಾಗಿ ಗುರುತಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತೆ ನಿರಂತರವಾಗಿ ರಾಜ್ಯ ನಾಯಕತ್ವದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇದು ಕಾರ್ಯಕರ್ತರಲ್ಲೂ ಕೂಡ ಗೊಂದಲ ಉಂಟಾಗ್ತದೆ, ಮತ್ತೆ ಪಕ್ಷ ಸಂಘಟನೆಗೂ ಕೂಡ ಕಷ್ಟ ಆಗ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಾಕಷ್ಟು.
ಓಕೆ ಓಕೆ ಹರೀಶ್, ತಮ್ಮ ಧ್ವನಿ ಸರಿಯಾಗಿ ಕೇಳ್ತಾ ಇಲ್ಲ, ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀವಿ. Thank you very much.